Chikkamagaluru ಇನಲ್ಲಿ ಚಿರತೆಯ ದಾಳಿಗೆ 5 ವರ್ಷದ ಬಾಲಕಿ ಬಲಿಯಾಗಿರುವಂತಹ ಘಟನೆ ನಡೆದಿದೆ. ತಂದೆ ಮುಂದೆನೆ ಬಾಲಕಿಯನ್ನ ಹೊತ್ತೊಯ್ದು ಕೊಂದ ಚಿರತೆ. ಮನೆಯ ಹಿಂದೆ ನಿಂತಿದ್ದ ಬಾಲಕಿಯನ್ನ ಹೊತ್ತೊಯ್ದ ಚಿರತೆ. chikkamagaluru ಜಿಲ್ಲೆ ನವೇಲೆಕಲ್ಲು ಗುಡ್ಡ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಬಸವರಾಜು ಎಂಬುವವರ ಮಗಳು 5 ವರ್ಷದ ಸಾನ್ವಿ ಮೃತ ಬಾಲಕಿ. ಬಾಗಲಕೋಟೆ ಜಿಲ್ಲೆ ಕಮ್ಮಾತ್ಗಿರಿ ಗ್ರಾಮದ ಬಸವರಾಜ್ ಕೂಲಿ ಕೆಲಸಕ್ಕಾಗಿ ನವಿಲೆಕಲ್ಲು ಗುಡ್ಡಕ್ಕೆ ಬಂದಿದ್ರು ಬಸವರಾಜ್. ಬೀರೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರೋದು. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಚಿರತೆ ಸೆರೆಗಾಗಿ ನೂರಾರು ಬಾರಿ ಮನವಿ ಮಾಡಿದ್ರು ಸ್ಥಳೀಯರು. ನೋಡಿ, ಹಾಸನ, chikkamagaluru, ಮೈಸೂರು ಈ ಭಾಗಗಳಲ್ಲೆಲ್ಲ ಒಂದೇ ಕಾಡಾನೆಗಳ ಕಾಟ, ಇಲ್ಲ ಅಂತಂದ್ರೆ ಈ ಚಿರತೆ ಹುಲಿಗಳ ಕಾಟ ಶುರು ಆಗ್ಬಿಟ್ಟಿದೆ. ಸಾಕಷ್ಟು ಬಾರಿ ರೈತರು, ಸ್ಥಳೀಯರು, ಗ್ರಾಮಸ್ಥರು ಮನವಿ ಮಾಡಿದ್ರು ಕೂಡ ನಿರ್ಲಕ್ಷ್ಯವನ್ನ ಅನುಸರಿಸ್ತಾ ಇದ್ರು. ಈಗ ಒಂದು ಜೀವನೇ ಹೋಗಿದೆ, ಯಾರು ಹೊಣೆ, ಯಾರು ಜವಾಬ್ದಾರಿ ತೆಗೆದುಕೊಳ್ತಾರೆ ಅಂತ ಪ್ರಶ್ನಿಸ್ತಾ ಇದ್ದಾರೆ. 5 ವರ್ಷದ ಬಾಲಕಿಯ ಮೇಲೆ ಅಟ್ಯಾಕ್ ಆಗಿರೋದು, ಅದು ಕೂಡ ತಂದೆ ಮುಂದೆನೆ ಹೊತ್ತೊಯ್ದು ಬಿಟ್ಟಿದೆ. 5 ವರ್ಷ ಅಂತೆ, ಮನೆ ಹಿಂದೆ ನಿಂತಿದ್ರಂತೆ. ತಂದೆ ಮತ್ತು ಮಗಳು ಮನೆ ಮುಂದೆ, ಮನೆಯ ಹಿಂಭಾಗದಲ್ಲಿ ನಿಂತಿದ್ರಂತೆ. ಆಗ ಈ ಒಂದು ಅಟ್ಯಾಕ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. 5 ವರ್ಷದ ಸಾನ್ವಿ ಇದೀಗ ಮೃತಪಟ್ಟಿರುವಂಥದ್ದು. ಬಾಗಲಕೋಟೆ ಜಿಲ್ಲೆ ಕುಮ್ಮಾತ್ಗಿರಿ ಗ್ರಾಮದ ಬಸವರಾಜ್ ಅವರು ಇಲ್ಲಿ ಕೂಲಿ ಕೆಲಸ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ರು ನವಿಲೆಕಲ್ಲು ಗುಡ್ಡದಲ್ಲಿ. ಇದೇ ಸಂದರ್ಭದಲ್ಲಿ ನಿನ್ನೆ ಮನೆಯ ಹಿಂಭಾಗದಲ್ಲಿ ನಿಂತಿದ್ರಂತೆ. ಮನೆ ಹತ್ರನೂ ನಿಂತ್ಕೊಳ್ಳಂಗಿಲ್ಲ, ಹೊರಗಡೆನೂ ಓಡಾಡಂಗಿಲ್ಲ. ಯಾವಾಗ ಎಲ್ಲಿಂದ ಹುಲಿ ಬರುತ್ತೋ, ಚಿರತೆ ಬರುತ್ತೋ, ಆನೆ ಬರುತ್ತೋ ಒಂದು ಅರ್ಥ ಆಗಲ್ಲ. ಆ ಥರದೊಂದು ಪರಿಸ್ಥಿತಿ ಇದೀಗ ಸದ್ಯಕ್ಕೆ ನಿರ್ಮಾಣ ಆಗಿರೋದು. ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಆಲ್ರೆಡಿ ಮನವಿ ಮಾಡಿದ್ರೂ ಕೂಡ ನಿರ್ಲಕ್ಷ್ಯ ವಹಿಸಿದ್ರು, ಅದೇ ಇದಕ್ಕೆಲ್ಲ ಕಾರಣ ಅನ್ನುವಂಥ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ನೋಡಿ, ಚಿರತೆ ಸೆರೆಗಾಗಿ ನೂರಾರು ಬಾರಿ ಮನವಿ ಮಾಡ್ಕೊಂಡಿದ್ರಂತೆ, ಆದರೂ ಅರಣ್ಯಾಧಿಕಾರಿಗಳು ಹಿಡ್ದಿಲ್ಲ ಅನ್ನುವಂಥ ಆಕ್ರೋಶ. ಈಗ ಒಂದು ಚಿಕ್ಕ ಪುಟ್ಟ ಜೀವ ಬಲಿಯಾಗಿದೆ, ಚಿಕ್ಕ ಹುಡುಗಿ ಪಾಪ, 5 ವರ್ಷ. ಇದೀಗ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಿದ್ದಾರೆ. ಎಲ್ಲ ಆದಮೇಲೆ, ಸಾವು ನೋವು ಸಂಭವಿಸಿದ ಮೇಲೆ ಅಧಿಕಾರಿಗಳು ಹೋಗಿ ಮಾಡೋದಾದ್ರೂ ಏನು? ಅಧಿಕಾರಿಗಳಿಗೆ ಕೇಳಿದ್ರೆ ನಾವು ಸಾಕಷ್ಟು ಪ್ರಯತ್ನಗಳನ್ನು ಪಡ್ತಾ ಇದ್ದೀವಿ, ಆದರೆ ಸೆರೆ ಹಿಡಿಯೋದು ಕಷ್ಟ ಆಗತ್ತೆ ಅನ್ನೋದನ್ನು ಅವರು ಹೇಳ್ತಾ ಇದ್ದಾರೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈ ಘಟನೆಯ ಹಿನ್ನೆಲೆ?
chikkamagaluru ಜಿಲ್ಲೆ ಬೀರೂರು ಸಮೀಪದ ನವಿಲೇಕಲ್ಲು ಗುಡ್ಡದ ಗ್ರಾಮದಲ್ಲಿ ಈ ದುರಂತ ಘಟನೆ ನಡೆದಿರುವಂತದ್ದು. ಸಾನ್ವಿ ಎಂಬ 5 ವರ್ಷದ ಮೃತ ಬಾಲಕಿ, ಅಂದ್ರೆ ಬಾಲಕಿಯನ್ನು ಮನೆಗೆ ನುಗ್ಗಿ ಚಿರತೆ ಹೊತ್ತೊಯ್ದಿತ್ತು. ನಂತರ ಅದು ಅವರ ತಂದೆಯ ಎದುರಿಗೆ ನಡೆದಂತಹ ಘಟನೆ ಇದು. ಹಾಗಾಗಿ ಸಾಕಷ್ಟು ದಿಗ್ಭ್ರಾಂತರಾಗಿದ್ರು. ಆಕೆಯನ್ನು ಹೊತ್ತೊಯ್ದಂತಹ ಸಂದರ್ಭದಲ್ಲಿ ಚೀರಾಡಿದ್ರು, ಅತ್ತಿದ್ರು, ಸಾಕಷ್ಟು ಕೂಗಾಡಿದ್ರು, ಸ್ಥಳೀಯರ ಸಹಾಯವನ್ನು ಕೂಡ ಕೇಳಿದ್ರು. ಆದ್ರೆ ಕೊನೆಗೆ ಸಾನ್ವಿಯ ಮೃತದೇಹ ಒಂದು ಕಡೆ ಕೂಡ ಪತ್ತೆ ಆಗುತ್ತೆ. ನವಿಲೇಕಲ್ಲು ಗುಡ್ಡದ ಬಳಿ ಆ ಮೃತದೇಹ ಕೂಡ ಪತ್ತೆ ಆಗುತ್ತೆ. ಈಕೆ ಅಂದ್ರೆ ಬಸವರಾಜು ಮತ್ತು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕುಮ್ಮತಗಿರಿ ಗ್ರಾಮದ ಬಸವರಾಜ್ ಎಂಬುವ ಪುತ್ರಿ ಕೂಡ ಆಗಿರ್ತಾರೆ. ಇವರು ಕೂಲಿ ಕೆಲಸಕ್ಕೆ chikkamagaluru ಜಿಲ್ಲೆಯ ಬೀರೂರು ಪಟ್ಟಣಕ್ಕೆ ಕೂಲಿ ಕೆಲಸಕ್ಕೆ ಬಂದಿರ್ತಾರೆ. ಕೂಲಿ ಕೆಲಸ ಮಾಡಿದಂತ ಸಂದರ್ಭದಲ್ಲಿ ಮನೆಯಲ್ಲಿದ್ದಂತಹ ವೇಳೆ ಚಿರತೆಯೊಂದು ಮನೆಗೆ ನುಗ್ಗಿ ಹೊತ್ತೊಯ್ದಿರುವಂತಹ ಘಟನೆ ನಡೆದಿತ್ತು. ತಕ್ಷಣ ಯಾವಾಗ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ವಿಚಾರ ತಲುಪುತ್ತೆ, ಸ್ಥಳಕ್ಕೆ ಹೋಗ್ತಾರೆ. ಸಾನ್ವಿಯನ್ನು ಹುಡುಕಾಟಕ್ಕೆ ಕೂಡ ಪ್ರಯತ್ನ ಮಾಡ್ತಾರೆ. ಆದ್ರೆ ಸಾನ್ವಿಯ ಮೃತದೇಹ ಮಾತ್ರ ಪತ್ತೆಯಾಗಿರ್ತಕ್ಕಂಥದ್ದು. ಹಾಗಾಗಿ ಈಗ ಸದ್ಯಕ್ಕೆ ಅವರ ಕುಟುಂಬಕ್ಕೆ 20 ಲಕ್ಷ ಚೆಕ್ ಅನ್ನು ಕೂಡ ಈಗಾಗಲೇ chikkamagaluru ಜಿಲ್ಲಾಡಳಿತದಿಂದ ಅರಣ್ಯ ಇಲಾಖೆ ಅವರ ಕುಟುಂಬಕ್ಕೆ ನೀಡಿರುವಂತದ್ದು. ಈ ಭಾಗದಲ್ಲಿ ಅದರಲ್ಲೂ ಬೀರೂರು ಅಂತ ಅಂದ್ರೆ ಬಹುತೇಕ ಅದು ಬಯಲುಸೀಮೆಯ ಭಾಗ ಅಂತ ಕೂಡ ಹೇಳ್ತಾರೆ. ಯಾಕಂದ್ರೆ ಅಲ್ಲಿ ಗುಡ್ಡಗಾಡು ಪ್ರದೇಶ ಇದೆ, ಚಿರತೆಗಳು ಹೆಚ್ಚಾಗಿ ಸಂಚಾರ ಮಾಡುತ್ತವೆ. ಒಂದು ಕಡೆ ಮೈಸೂರಿನಲ್ಲಿ ಹುಲಿಯ ಸಂಚಾರ ಹೆಚ್ಚಾಗಿದ್ರೆ, ಈ ಕಡೆ chikkamagaluru, ಹಾಸನ ಈ ಭಾಗದಲ್ಲಿ ಸೇರಿದ್ರೆ ಚಿರತೆಯ ದಾಳಿಗಳು, ಚಿರತೆಯ ಸಂಚಾರಗಳು ಹೆಚ್ಚಾಗಿರ್ತಕ್ಕಂಥದ್ದು. ಇತ್ತೀಚೆಗೆ ಅರಣ್ಯ ಇಲಾಖಾ ಅಧಿಕಾರಿಗಳು ಇಂತಹದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಕ್ರಮ ಕೈಗೊಳ್ಳೋದಕ್ಕೂ ಸಾಧ್ಯವಾಗ್ತಾ ಇಲ್ಲ. ಚಿರತೆ ಯಾವ ಭಾಗದಲ್ಲಿ ಇರುತ್ತೆ, ಇನ್ನೊಂದು ಭಾಗಕ್ಕೆ ಯಾವ ಹೋಗುತ್ತೆ ಅನ್ನೋದು ಕೂಡ ಅರಣ್ಯ ಇಲಾಖೆಗೆ ಸಾಕಷ್ಟು ದೊಡ್ಡ ತಲೆನೋವಾಗಿರ್ತಕ್ಕಂಥದ್ದು. ಇದು ಈ 5 ವರ್ಷದ ಮೃತ ಬಾಲಕಿ ಸಾನ್ವಿ ಏನಿದ್ದಾಳೆ, ಆ ದೃಶ್ಯಾವಳಿಗಳನ್ನೊಮ್ಮೆ ಸಂಪೂರ್ಣವಾಗಿ ನೋಡ್ಬೋದು. ಸಾಕಷ್ಟು ಅವರ ತಾಯಿ ಮತ್ತೆ ಅವರ ಕುಟುಂಬಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ತಮ್ಮ ಗೋಳಾಟವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಅಧಿಕಾರಿಗಳ ಮುಂದೆ, ಅರಣ್ಯ ಇಲಾಖಾ ಅಧಿಕಾರಿಗಳ ಮುಂದೆ ಸಾಕಷ್ಟು ಗೋಳಾಟ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಆ ಚಿರತೆಯನ್ನು ಸೆರೆ ಹಿಡಿಯಲು ಈಗಾಗಲೇ ಅರಣ್ಯ ಇಲಾಖೆಯವರು ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದಾರೆ ಎನ್ನುವ ಮಾಹಿತಿ ಇರುವಂತದ್ದು. ಆದ್ರೆ ಅದು ಒಂದ್ ಕಡೆ ಆದ್ರೆ ಈಗಾಗಲೇ 5 ವರ್ಷದ ಮೃತ ಬಾಲಕಿ ಆಕೆ ಸಾವನ್ನಪ್ಪಿರುವಂತದ್ದು, ಇನ್ನೊಂದು ಕಡೆ ಚಿರತೆಯ ಕಾಟ ಹೆಚ್ಚಾಗಿರ್ತಕ್ಕಂಥದ್ದು. ಒಟ್ಟಾರೆ ಈಗ ಸದ್ಯಕ್ಕೆ ಆ ನವಿಲೆಗುಡ್ಡ ಗ್ರಾಮ ಏನಿದೆ, ಆ ನವಿಲೆಗುಡ್ಡ ಗ್ರಾಮದಲ್ಲಿ ಚಿರತೆಗಳ ಚಲನವಲನ ಪತ್ತೆ ಹಿಡಿಯಲು ಅರಣ್ಯ ಇಲಾಖೆ ಈಗಾಗಲೇ ಮುಂದಾಗಿರ್ತಕ್ಕಂಥದ್ದು. ನೀತಿ.
ಓಕೆ, thank you Prakash ತಮ್ಮ ಡೀಟೇಲ್ಸ್ಗಾಗಿ.
ಟವಲ್ ಇದ್ರೆ ಕೊಡ್ರ. ಟವಲ್ ಟವಲ್. ಕೊಡಿ ಕೊಡಿ ಕೊಡಿ.
ಯಾರ ಟವಲ್ ಇದ್ರೆ ಕೊಡಿ.
ಟವಲ್ ಇದ್ರೆ ಕೊಡ್ರ.
Towel towel.
ಕೊಡಿ ಕೊಡಿ ಕೊಡಿ.
ಸರ್ ಹುಷಾರು. ಏನು ಮಾಡಲಿಲ್ಲ ಹುಷಾರು. ಇಲ್ಲ, ಇಲ್ಲಿಗೆ ಹಾಕಿ ಸರ್, ಬಾಯ್. ಈ ಪೋರ್ಷನ್, ಈ ಪೋರ್ಷನ್.
ಅಣ್ಣ, ಯಾರ ಟವಲ್ ಕೊಡ್ರಿ ಅಂದ್ರೆ ಒಬ್ರು ಕೊಡ್ಲಿಲ್ವಲ್ಲ ಅಣ್ಣ. ಯಾರ ಟವಲ್ ಇದ್ರೆ ಕೊಡಿ. ಟವಲ್ ಇದ್ರೆ ಕೊಡ್ರ.
Towel towel.
ವೆಹಿಕಲ್ ಮಾಡಿ ನಿಮ್ಮೂರಿಗೆ ಬಿಟ್ಟು ಪೊಲೀಸ್ ವೆಹಿಕಲ್ ವೆಹಿಕಲ್ ಮಾಡಿ ನಿಮ್ಮೂರಿಗೆ ಬಿಟ್ಟು ಪೊಲೀಸ್ ವೆಹಿಕಲ್ ವೆಹಿಕಲ್ ಮಾಡಿ ನಿಮ್ಮೂರಿಗೆ ಬಿಟ್ಟು ಪೊಲೀಸ್ ವೆಹಿಕಲ್ ವೆಹಿಕಲ್ ಮಾಡಿ ನಿಮ್ಮೂರಿಗೆ ಬಿಟ್ಟು ಪೊಲೀಸ್.